Hi everyone, welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ಮಿನಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋ ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ನನಗೆ ಒಂದು ಮೇಕಪ್ ಆರ್ಡರ್ ಬಂದಿತ್ತು. ಸೊ ಹಾಗಾಗಿ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಒಂದು ಮದುವೆ ಹೋಗ್ತಾ ಇದ್ದೀವಿ. ಅವರು ನನ್ನ ಜೊತೆನೇ ಬರ್ತಾಯಿದ್ದಾರೆ, ಯಾಕಂದರೆ ಲೊಕೇಶನ್ ತುಂಬ ದೂರ ಇರೋದ್ರಿಂದ ಅವರೇ ನನ್ನ ಜೊತೇಲಿ ಕರ್ಕೊಂಡು ಹೋಗ್ತಾಯಿದ್ದಾರೆ. ಹಾಗೆ ಲೊಕೇಶನ್ ಹೋಗ್ತಾ ಹೋಗ್ತಾ ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗಿಲ್ಲ, ಒನ್ ಅವರ್ ಜರ್ನಿ ಹಾಗೆ ಹೋಯಿತು. ಲೊಕೇಶನ್ ಮ್ಯಾಪಲ್ಲಿ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬಾ ಹೆವಿ ಲಾಂಗ್ ಅನ್ನಿಸ್ಬಿಡ್ತು, ಆದರೆ ಬರಬೇಕಾದ್ರೆ ನಮಗೆ ಅಷ್ಟೊಂದು ಟೈಮ್ ಗೊತ್ತೇ ಆಗಲಿಲ್ಲ, ಬೇಗನೆ ಬಂದ್ವಿ. ತುಂಬಾ ಕತ್ತಲೆ ಇತ್ತು ಹೋಗುವಾಗಂತೂ. ಅಂತೂ ಇಂತೂ ಒನ್ ಅವರ್ ಜರ್ನಿಲಿ ಐದು ಗಂಟೆಗೆ ಮನೆ ಬಿಟ್ಟಿದ್ದು, ಆರು ಗಂಟೆ ಆರು ಕಾಲು ಅಷ್ಟೊತ್ತಿಗೆಲ್ಲ ಲೊಕೇಶನ್ ಅಷ್ಟೊತ್ತಿಗೆ ಬಂದ್ವಿ. ಹಾಗೆ ನೀವು ಮದುವೆ ಮನೆಗಳಲ್ಲಿ ನೋಡ್ಬೋದು, ಮೇಕಪ್ ಮಾಡಲಿಕ್ಕಂತ ಹೇಳಿ ಜಾಸ್ತಿ ಟೈಮ್ ಕೊಡೋದೇ ಇಲ್ಲ, ಯಾಕಂದರೆ ಹಲವಾರು ಶಾಸ್ತ್ರಗಳಿರುತ್ತೆ. ಬೆಳಗ್ಗೆನೇ ಗೌರಿ ಪೂಜೆ, ಕಂಕಣ ಕಟ್ಟೋದು, ಈ ರೀತಿ ಎಲ್ಲ ಪೂಜೆ ಇರೋದ್ರಿಂದ ನಮಗೆ ಜಾಸ್ತಿ ಟೈಮು ಸಿಗೋಲ್ಲ. ನನಗೆ ಜಾಸ್ತಿ ಫೋಟೋಸ್ಗಳು ಕೂಡ ತೆಕ್ಕೊಳ್ಳೋಕ್ಕಾಗಲಿಲ್ಲ. ಹನ್ನೆರಡು ಗಂಟೆವರೆಗೂ ಅವ್ರದ್ದು ತಾಳಿ ಶಾಸ್ತ್ರ, ಕಾಲುಂಗುರ ಶಾಸ್ತ್ರ ಅಂತಲೇ ಆಗೋಯ್ತು. ರಿಸೆಪ್ಷನ್ ಲುಕ್ಕಿಗೂ ಕೂಡ ಜಾಸ್ತಿ ನಾನು ಫೋಟೋನೂ ತೆಕ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂದರೆ ಬೇಗ ರೆಡಿ ಮಾಡಿಸ್ಕೊಂಡು ಜನ ಹೊರಟೋಗ್ತಾರೆ ಅಂತೇಳಿ ಬೇಗ ಕರ್ಕೊಂಡು ಹೊರಟೋದ್ರು. ಸೊ ಎಲ್ಲ ಆದಮೇಲೆ ಅವ್ರು ಕೂಡ ತುಂಬಾ ಚೆನ್ನಾಗಿ ನೋಡಿಕೊಂಡ್ರು. ಹೋಗಬೇಕಾದ್ರಂತೂ ಹಣ್ಣು, ಎಲೆ ಅಡಿಕೆ ಎಲ್ಲ ಕೊಟ್ಟು ಕಳಿಸಿದ್ರು. ತುಂಬಾ ಖುಷಿ ಆಯಿತು ನನಗೆ. ಮದುವೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಎರಡು ಕಾಲು ಎರಡೂವರೆ ಆಗೇ ಹೋಗಿತ್ತು. ಓಕೆ, ಮೊನ್ನೆ ಮದುವೆ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ ಮೂರುವರೆ ಮೂರು ಮುಕ್ಕಾಲು ಆಗೋಗಿತ್ತು. ಹಾಗೆ ಅಪ್ಪ ಕೂಡ ನಮಗೋಸ್ಕರ ಸ್ಪೆಷಲ್ ನಾನ್ ವೆಜ್ ಅಡುಗೆ ಮಾಡಿದರು. ಊಟ ಮಾಡಿಕೊಂಡು ಸ್ವಲ್ಪ ಲೈಟಾಗಿ ಹಾಗೆ ಬಾಕ್ಸ್ಗೂ ಕೂಡ ಅವ್ರು ಹಾಕ್ಕೊಟ್ರು. ಹಾಗೆ ನಾವು ಅಲ್ಲಿಂದನೇ ಆಟೋ ಬುಕ್ ಮಾಡ್ಕೊಂಡು ಮತ್ತೆ ನಾವು ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಅಲ್ಲಿಂದ ಸ್ವಲ್ಪ ಸ್ನ್ಯಾಕ್ಸ್ ತಿಂದ್ಕೊಂಡು ಇನ್ನೇನು ನಾವು ಬೆಂಗಳೂರಿಗೆ ಹೊರಟ್ವಿ. ಇವತ್ತಿನ ಸಂಡೇ ವ್ಲಾಗ್ ಇದಾಗಿತ್ತು. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮಿಸ್ ಮಾಡಬೇಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. Thanks for watching.